ವಾಲ್ಮೀಕಿ ಪ್ರಕರಣ CBI ತನಿಖೆಗೆ ನಿರಾಕರಿಸಿದ ಹೈಕೋರ್ಟ್. ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಅವ್ಯವಹಾರ ನಡೆದಂತಹ ಪ್ರಕರಣ ಇದು. ವಾಲ್ಮೀಕಿ ಪ್ರಕರಣ CBI ತನಿಖೆಗೆ ಹೈಕೋರ್ಟ್ ನಿರಾಕರಿಸಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿಂದ ಮಹತ್ವದ ತೀರ್ಪು. ಸಿಬಿಐಗೆ ಈ ಪ್ರಕರಣವನ್ನ ವರ್ಗಾಯಿಸುವಂತೆ ಯೂನಿಯನ್ ಬ್ಯಾಂಕ್ ಕೋರಿತ್ತು. ಎಸ್ಐಟಿ ತನಿಖೆ ಬದಲು ಸಿಬಿಐ ಈ ಪ್ರಕರಣದ ತನಿಖೆ ನಡೆಸಬೇಕು ಅಂತ ಯೂನಿಯನ್ ಬ್ಯಾಂಕ್ ಮನವಿ ಮಾಡಿತ್ತು. CBI ತನಿಖೆಗೆ ಕೋರಿದ್ದ ಅರ್ಜಿಯನ್ನ ಕೋರ್ಟ್ ವಜಾಗೊಳಿಸಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿಂದ ಮಹತ್ವದ ತೀರ್ಪು ಹೊರಬಿದ್ದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ವಾಲ್ಮೀಕಿ ನಿಗಮ ಹಗರಣ 187 ಕೋಟಿಯ ಈ ಪ್ರಕರಣ ಏನಿದೆ, ಇದರ ತನಿಖೆ CBI ನಡೆಸಬೇಕು ಅಂತ ಯೂನಿಯನ್ ಬ್ಯಾಂಕ್ ಏನು ಅರ್ಜಿ ಹಾಕಿತ್ತು. ಬಹುತೇಕ CBI ಎಂಟ್ರಿ ಆಗುತ್ತೆ ಅಂತಲೇ ಹೇಳಲಾಗಿತ್ತು. ಆದ್ರೆ ಇದನ್ನ ಈಗ ಹೈಕೋರ್ಟ್ ನಿರಾಕರಿಸಿದೆ. ಸೊ ಏನೆಲ್ಲ ಆಯ್ತು ಇದ್ರ ಬಗ್ಗೆ?
ಶ್ವೇತಾ, ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ವರ್ಗಾವಣೆ ಸಂಬಂಧಪಟ್ಟಂತೆ ಅಲ್ಲಿ ಒಂದಷ್ಟು ದೊಡ್ಡ ಮಟ್ಟದ ಅವ್ಯವಹಾರ ನಡೆದಿದೆ ಅನ್ನುವಂತಹ ವಿಚಾರದಲ್ಲಿ ಏನು ರಾಜ್ಯ ಸರ್ಕಾರ ಒಂದು SIT ಯನ್ನ ರಚನೆ ಮಾಡಿ SIT ಇಂದ ತನಿಖೆಯನ್ನ ನಡೆಸ್ತಾ ಇತ್ತು. ಅಂದ್ರೆ ಇಡೀ ಆರೋಪದಲ್ಲಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡು, ಅಕೌಂಟೆಂಟ್ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡ ನಂತರ ಈ ಒಂದು ಪ್ರಕರಣ ಹೊರಗಡೆ ಬರುತ್ತೆ. ಅದಾದ ನಂತರ ಇದರಲ್ಲಿ ನಿಗಮದ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಕೆಲ ಸರ್ಕಾರದ ಕೆಲವರು ಭಾಗಿಯಾಗಿದ್ದಾರೆ, ಅಂದ್ರೆ ಸಚಿವರು ಸೇರಿದಂತೆ ಅಧ್ಯಕ್ಷರು ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. ಜೊತೆಗೆ ಬ್ಯಾಂಕ್ನ ಕೆಲ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಒಂದು ಆರೋಪಗಳು ಕೇಳಿ ಬಂದಿತ್ತು. ಆ ನಿಟ್ಟಿನಲ್ಲಿ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆಯನ್ನು ನಡೆಸಿತು. ತನಿಖೆಯನ್ನು ನಡೆಸಿ ಈಗಾಗಲೇ ಏನೊಂದು ಚಾರ್ಜ್ ಶೀಟ್ ಅನ್ನು ಕೂಡ ಹಾಕಿರುವಂತದ್ದು. ಅದರಲ್ಲಿ ಸಂಬಂಧಪಟ್ಟಂತೆ 12ಕ್ಕೂ ಹೆಚ್ಚು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿತ್ತು. ಆದ್ರೆ ಬ್ಯಾಂಕ್ ಸಿಬ್ಬಂದಿಗಳ ವಿರುದ್ಧ ಯಾವುದೇ ರೀತಿಯಿಂದ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಈಗ ಈ ಸಂದರ್ಭದಲ್ಲಿ ಯೂನಿಯನ್ ಬ್ಯಾಂಕ್ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕುವ ಮೂಲಕ SIT ಮಾಡ್ತಾ ಇರುವಂತಹ ತನಿಖೆ ಒಂದು ಪಾರದರ್ಶಕವಾಗಿಲ್ಲ, ಎಲ್ಲ ಒಂದ್ ಕಡೆ ತಮಗೆ ಬೇಕಾದವ್ರನ್ನ ರಕ್ಷಣೆ ಮಾಡಿ ಅಂದ್ರೆ ಅಗತ್ಯ ಇಲ್ಲದವ್ರನ್ನ ಅರೆಸ್ಟ್ ಮಾಡುವಂತದ್ದು, ಅವರ ವಿರುದ್ಧ ಕ್ರಮ ಕೈಗೊಳ್ತಾ ಇದೆ. ಸೊ ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಬ್ಯಾಂಕ್ನ ಸಿಬ್ಬಂದಿಯ ವಿರುದ್ಧವೂ ಕ್ರಮ ತೆಗೆದುಕೊಳ್ಳದೆ ಇದ್ರು ಕೂಡ ಆ ತನಿಖೆ ಸರಿಯಾದಂತ ಕ್ರಮದಲ್ಲಿ ಆಗಿಲ್ಲ. ಈ SIT ಮಾಡ್ತಾ ಇರೋ ತನಿಖೆಯನ್ನ, ಆ ತನಿಖೆಯ ಫೈಲ್ ಅನ್ನ CBIಗೆ ವರ್ಗಾವಣೆ ಮಾಡಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡಿದ್ರೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಾವಿಷನ್ ಕಾನೂನಲ್ಲಿ ಏನೆಲ್ಲ ಅವಕಾಶಗಳಿದೆ, ಒಂದು ದೊಡ್ಡ ಮಟ್ಟದ ಹಗರಣ ಆಗಿದೆ, 50 ಕೋಟಿಗೂ ಹೆಚ್ಚು ಹಣಕಾಸಿನ ವ್ಯವಹಾರ ಆಗಿರೋದ್ರಿಂದ SIT ಮಾಡ್ಲಿಕ್ಕೆ ಅವರಿಗೆ ಅಧಿಕಾರ ಇಲ್ಲ, ಇದನ್ನ CBIಗೆ ವರ್ಗಾಯಿಸಬೇಕು ಅನ್ನುವಂಥದ್ದು, ಮತ್ತೆ ಯಾವ ಯಾವ ಕಾರಣಕ್ಕಾಗಿ ವರ್ಗಾವಣೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸುದೀರ್ಘವಾದಂತಹ ವಾದವನ್ನ ಮಂಡನೆ ಮಾಡಿತ್ತು. ಅಂದ್ರೆ ಯೂನಿಯನ್ ಬ್ಯಾಂಕ್ ಪರ ಹಿರಿಯ ವಕೀಲರುಗಳು ಬಂದು ವಾದವನ್ನ ಮಾಡಿದ್ರು. ಅದಕ್ಕೆ ಏನು ರಾಜ್ಯ ಸರ್ಕಾರ ಕೂಡ ಇಲ್ಲೇ ತಾವು ಮಾಡ್ತಾ ಇರುವಂತಹ ತನಿಖೆ ಏನಿದೆ ಅದು ಸರಿಯಾದಂತಹ ಕ್ರಮದಲ್ಲಿದೆ, ಏನೆಲ್ಲ ಸಾಕ್ಷಿಗಳಿದೆ ಅದನ್ನ ಇಟ್ಕೊಂಡು ನಾವು ತನಿಖೆಯನ್ನ ಮಾಡ್ತಾ ಇದ್ದೇವೆ, ಹಾಗಾಗಿ ಯಾವುದೇ ಕಾರಣಕ್ಕೂ ಇದನ್ನ ವರ್ಗಾವಣೆ ಮಾಡಬಾರದು, ಇದು SIT ತನಿಖೆಯನ್ನ ನಡೆಸ್ತಾ ಇದೆ, ಸರಿಯಾದಂತಹ ಕ್ರಮದಲ್ಲಿ ತನಿಖೆಯನ್ನ ನಡೆಸಿದೆ, ಚಾರ್ಜ್ ಶೀಟ್ ಹಾಕಿದೆ, ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಂತ ವಾದವನ್ನ ಮಂಡಿಸಿತ್ತು. ವಾದ ಪ್ರತಿವಾದನ ಆಲಿಸಿದಂತ ಹೈಕೋರ್ಟ್ನ ಏಕಸದಸ್ಯ ಪೀಠ ಇವತ್ತು ಆದೇಶವನ್ನ ಪ್ರಕಟ ಮಾಡಿರುವಂತದ್ದು. ಯೂನಿಯನ್ ಬ್ಯಾಂಕ್ ಸಲ್ಲಿಸಿದ್ದ ಅರ್ಜಿಯನ್ನ ಡಿಸ್ಮಿಸ್ ಅಂತ ಹೇಳಿ ನ್ಯಾಯಮೂರ್ತಿಗಳಾದಂತಹ ಎಂ ನಾಗಪ್ರಸನ್ನ ಅವರು ಅಂದ್ರೆ ಆದೇಶವನ್ನ ಪ್ರಕಟವನ್ನ ಮಾಡಿದ್ದಾರೆ. ಈ ಆದೇಶದ ಪ್ರತಿ ಸಿಕ್ಕ ನಂತರವಷ್ಟೇ ಯಾವ ಯಾವ ಕಾರಣಗಳನ್ನ ನೀಡಿ ಈ ಅರ್ಜಿಯನ್ನ ವಜಾ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಒಂದು ಗೊತ್ತಾಗಬೇಕಾಗಿರುವಂತದ್ದು. ಮತ್ತೊಂದು ವಿಶೇಷವಾದಂತಹ ಅಂಶವನ್ನು ಇಲ್ಲಿ ಗಮನಿಸಬೇಕು ಶ್ವೇತಾ, ಈಗಾಗಲೇ CBI ಒಂದು FIR ನ ದಾಖಲು ಮಾಡಿಕೊಂಡು CBI ಕೂಡ ತನಿಖೆಯನ್ನ ಮಾಡ್ತಾ ಇದೆ. ಈಗ ಯೂನಿಯನ್ ಬ್ಯಾಂಕ್ ಅವರು ಏನು ಅವರ ಪ್ರಮುಖವಾದ ಆಗಿತ್ತು, SIT ತನಿಖೆಯನ್ನು ಮಾಡ್ತಾ ಇದೆ, SIT ತನಿಖೆಯನ್ನ ಮುಂದುವರಿಸಬಾರದು, SIT ತನಿಖೆಯನ್ನ ಸ್ಟಾಪ್ ಮಾಡಿ ಆ ತನಿಖೆ ಸಂಪೂರ್ಣವಾಗಿ CBIಗೆ ಹೋಗ್ಬೇಕು ಅಂತೇಳಿ ಅವರ ಪ್ರಮುಖವಾದಂತಹ ಒಂದು ಪ್ರಾರ್ಥನೆ ಆಗಿತ್ತು. ಆದ್ರೆ ಈಗ ಹೈಕೋರ್ಟ್ ಆ ಒಂದು ಮನವಿಯನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡಿರೋದ್ರಿಂದ SIT ಕೂಡ ತನಿಖೆಯನ್ನ ಮುಂದುವರಿಸುತ್ತೆ. ಮತ್ತೆ ಈಗಾಗಲೇ CBI ದಾಖಲು ಮಾಡಿಕೊಂಡಂತ FIR ಸಂಬಂಧಪಟ್ಟಂತೆ CBI ತನಿಖೆಯನ್ನ ಮುಂದುವರಿಸಲಿಕ್ಕೆ ಅದರದ ಆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಅಡ್ಡಿಗಳಿಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ SIT ರಾಜ್ಯ ಸರ್ಕಾರದ ಅಂಡರಲ್ಲಿ ಬರುವಂತ ಅಂದ್ರೆ CID ಅಧಿಕಾರಿಗಳು ಒಳಗೊಂಡಂತ SIT ತನಿಖೆಯನ್ನ ಮಾಡಬಾರದು. ಆ ತನಿಖೆಯಿಂದ ಎಲ್ಲ ಒಂದ್ ಕಡೆ ಪ್ರಕರಣದಲ್ಲಿ ಸಾಕಷ್ಟು ಪಾರದರ್ಶಕವಾಗಿ ಇಲ್ಲ, ಈ ತನಿಖೆ SIT ನಡೆಸಿದ್ದೆ ಅದರಲ್ಲಿ ಈ ಪ್ರಕರಣದ ಮೇಲೆ ಬೇರೆ ಬೇರೆ ರೀತಿಯಾದ ಪ್ರಭಾವಗಳು ಬೀರುತ್ತೆ ಅನ್ನುವಂತ ಅಂಶಗಳನ್ನ ಹೈಕೋರ್ಟ್ಗೆ ಏನು ಹೈಕೋರ್ಟ್ ಮುಂದೆ ವಾದವನ್ನ ಮಾಡಿತ್ತು. ಆ ವಾದಕ್ಕೆ ಎಲ್ಲ ಒಂದ್ ಕಡೆ ಮನ್ನಣೆ ಸಿಕ್ಕಿಲ್ಲ. SIT ತನಿಖೆ ಮಾಡ್ತಾರೆ ಅಂತ ಸರಿ ಅಂತ ಹೇಳಿದೆ. ಆದ್ರೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಬ್ಸರ್ವ್ ಮಾಡೋದಾದ್ರೆ CBI ಈಗಾಗಲೇ ದಾಖಲು ಮಾಡಿಕೊಂಡ FIR ನ ತನಿಖೆಗೆ ಯಾವುದೇ ರೀತಿಯಾದ ಅಡ್ಡಿ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹದ್ದು ಶ್ವೇತಾ.
ಓಕೆ, SIT ಈ ಪ್ರಕರಣದಲ್ಲಿ ತನಿಖೆ ನಡೆಸ್ತಾ ಇದೆ. SIT ತನಿಖೆ ಬೇಡ, CBI ತನಿಖೆ ಪೂರ್ಣ ಪ್ರಮಾಣದಲ್ಲಿ ನಡಿಬೇಕು ಅನ್ನೋದು ಯೂನಿಯನ್ ಬ್ಯಾಂಕ್ನ ಮನವಿಯಾಗಿತ್ತು. ಆದರೆ ಈಗ CBI ತನಿಖೆಗೆ ಹೈಕೋರ್ಟ್ ನಿರಾಕರಿಸಿದೆ. SIT ತನಿಖೆ ಮುಂದುವರಿಸಲಿ ಅಂತ ಹೇಳಿದೆ. ಬಟ್ ಈಗಾಗಲೇ ತನಿಖೆಯನ್ನ ಆರಂಭ ಮಾಡಿರುವಂತಹ CBI, so ಅದು ಈಗ ತನಿಖೆಯನ್ನ ಮುಂದುವರಿಸುತ್ತಾ? What next ಹಾಗಾದ್ರೆ?
ಶ್ವೇತಾ, ಅಂದ್ರೆ ಈಗಾಗಲೇ CBI ಅಧಿಕಾರಿಗಳು ಒಂದು FIR ನ ದಾಖಲು ಮಾಡಿಕೊಂಡು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆ ತನಿಖೆಗೆ ಸಂಬಂಧಪಟ್ಟಂತೆ ಇಲ್ಲಿ ಯಾವುದೇ ರೀತಿಯಾದ ಉಲ್ಲೇಖಗಳು ಇಲ್ಲ. ಸೊ ಆಗ ಈ ಪ್ರಕರಣದ ಅಂದ್ರೆ ಇಲ್ಲಿ ಅರ್ಜಿ ಹೈಕೋರ್ಟ್ ಅಲ್ಲಿ ನಡೆಯುವ ಸಂದರ್ಭದಲ್ಲಿ ಅದರ ಯಾವುದೇ ಚರ್ಚೆ ಬಂದಿಲ್ಲ. ಹಾಗಾಗಿ CBI ದಾಖಲು ಮಾಡಿಕೊಂಡಿರುವಂತಹ FIR ಏನಿದೆ ಮೊದಲು ಅದು ತನಿಖೆ ಮುಂದುವರಿಯುತ್ತೆ. ಅವ್ರಿಗಿದ್ದಂದ್ರೆ ಯೂನಿಯನ್ ಬ್ಯಾಂಕ್ ನ ಪ್ರಮುಖವಾದಂತ ಒಂದು ಪ್ರೇಯರ್ ಇದ್ದದ್ದು SIT ತನಿಖೆ ಮಾಡಬಾರದು, ಈಗ ಮಾಡ್ತಾ ಇರುವಂತ ತನಿಖೆಯನ್ನ ತಕ್ಷಣಕ್ಕೆ ನಿಲ್ಲಿಸಬೇಕು, ತಮ್ಮ ಬಳಿ ಇರುವಂತ ಕೇಸ್ ಫೈಲ್ ಅನ್ನ CBIಗೆ ವರ್ಗಾವಣೆ ಮಾಡಬೇಕು. SIT ಕೇಸನ್ನ ಮುಂದುವರಿಸಿದ್ದೇ ಆದಲ್ಲಿ ತಮಗೆ ಬೇಕಾದಂತವ್ರನ್ನ ರಕ್ಷಣೆ ಮಾಡದೆ ರಾಜ್ಯ ಸರ್ಕಾರದ ಸೂಚನೆಯ ಮೇರೆಗೆ ತಮಗೆ ಬೇಕಾದ ರೀತಿ ಈ ಪ್ರಕರಣದಲ್ಲಿ ಮ್ಯಾನಿಪುಲೇಟ್ ಮಾಡುವಂತದ್ದಾಗ್ಲಿ ಅಥವಾ ತಮಗೆ ಬೇಕಾದ ರಕ್ಷಣೆ ಮಾಡುವಂತದ್ದು ಕೆಲಸಗಳು ಕೂಡ ಮಾಡ್ತಾ ಇದೆ. ಅದರಲ್ಲಿ ಯೂನಿಯನ್ ಬ್ಯಾಂಕ್ ನ 6 ಜನ ಸಿಬ್ಬಂದಿಗಳ ವಿರುದ್ಧ ಏನು FIR ಅಲ್ಲಿ ಹೆಸರಿದ್ರು ಕೂಡ ಅವರ ವಿರುದ್ಧ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಂಡಿರಲ್ಲ. ಇಷ್ಟಾದ್ರೂ ಕೂಡ ಯೂನಿಯನ್ ಬ್ಯಾಂಕ್ ಇದೊಂದು ಫೇರ್ ಇನ್ವೆಸ್ಟಿಗೇಷನ್ ಆಗಬೇಕು. ಈ ರೀತಿ ಬ್ಯಾಂಕ್ಗಳಲ್ಲಿ ದೊಡ್ಡ ಮಟ್ಟದ ಹಗರಣಗಳಾಗ್ಲಿಕ್ಕೆ ಈ ರೀತಿ ತನಿಖೆಗಳು ಸರಿಯಾದ ರೀತಿ ನಡೆಯದೇ ಇದ್ರೆ ಇದು ಮತ್ತೆ ಮುಂದಿನ ಹಂತದಲ್ಲಿ ಇದನ್ನು ಪ್ರಮೋಟ್ ಮಾಡದಂತೆ ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ಸರಿಯಾದ ತನಿಖೆ ಆಗ್ಬೇಕಂದ್ರೆ ಇಡೀ ತನಿಖೆಯನ್ನ ಕೇವಲ CBI ಮಾಡಬೇಕು. ಹಾಗಾಗಿ CBIಗೆ ಈ ಒಂದು ಪ್ರಕರಣವನ್ನು ವರ್ಗಾವಣೆ ಮಾಡಬೇಕು ಅನ್ನೋ ಪ್ರಮುಖವಾದಂತಹ ವಾದವನ್ನೇನು ಮಾಡಿತ್ತು. ಆ ವಾದಕ್ಕೆ ಎಲ್ಲೊಂದ್ ಕಡೆ ಮನ್ನಣೆ ಸಿಕ್ಕಿಲ್ಲ. ಹಾಗಾಗಿ ಈಗೇನು SIT ತನಿಖೆಯನ್ನ ಮಾಡ್ತಾ ಇದೆ, ಈಗಾಗಲೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು, ಮತ್ತೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿ ಕೋರ್ಟ್ ಮುಂದೆ ಮತ್ತೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅನುಮತಿಯನ್ನು ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಕೂಡ ಮಾಡ್ತಾ ಇರುವಂತದ್ದು.
ಓಕೆ
ಸೊ ಅದರಲ್ಲಿ ಈಗೇನು ಮಾಜಿ ಸಚಿವ ನಾಗೇಂದ್ರ ಅವ್ರನ್ನ ಕರೆದು ವಿಚಾರಣೆ ಮಾಡಲಾಗಿತ್ತು, ಮತ್ತೆ ದದ್ದಲ್ಲ ವಿಚಾರಣೆ ಮಾಡಲಾಯಿತು, ಮತ್ತೆ ಇನ್ನೂ ಹಲವರಿಗೆ ಸಂಬಂಧಪಟ್ಟಂತೆ ಏನೇ ಹಗರಣದಲ್ಲಿ ಹೋದ ದುಡ್ಡೇನಿತ್ತು ಅಂದ್ರೆ 94 ಕೋಟಿ ಏನು ವರ್ಗಾವಣೆ ಆಗಿತ್ತು, ಅದರಲ್ಲಿ ಬಹುತೇಕ ರಿಕವರಿ ಮಾಡಲಾಗಿದೆ. ಇನ್ನೊಂದಷ್ಟು ರಿಕವರಿಗಳೇನಿದೆ, ಅದು ಪ್ರೊಸೆಸ್ ಏನಿದೆ, ಅದು ಕೂಡ SIT ಮುಂದುವರಿಸ್ತಾ ಇರುವಂತದ್ದು. ಇಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ತನಿಖೆಯನ್ನ CBIಗೆ ನೀಡಬೇಕು ಅಂತೇಳಿ ಯೂನಿಯನ್ ಬ್ಯಾಂಕ್ ನ ಮನವಿಯನ್ನ ಇಲ್ಲಿ ಪುರಸ್ಕಾರ ಮಾಡಿಲ್ಲ.
Yes,
ಹಾಗಾಗಿ ಅರ್ಜಿಯನ್ನು ವಜಾ ಮಾಡಿ ಹೈಕೋರ್ಟ್ ಈಗ ಆದೇಶವನ್ನು ಮಾಡಿರುವಂತದ್ದು. ಅಧಿಕೃತ ಆದೇಶದ ಪ್ರತಿ ಸಂಪೂರ್ಣವಾಗಿ ಸಿಕ್ಕ ನಂತರ ಏನೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದೆ ತೀರ್ಪಿನಲ್ಲಿ ಅನ್ನುವಂಥದ್ದು ನನ್ನಷ್ಟು ವಿಚಾರಗಳು ಗೊತ್ತಾಗಬೇಕಾಗಿರುವಂತಹದ್ದು. ಶ್ವೇತಾ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.